ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ, ನಾನು ಇದುವರೆಗೂ ಸುಮಾರು 450 ಹೊಯ್ಸಳ ದೇವಸ್ಥಾನಗಳನ್ನು ನೋಡಿದ್ದೇನೆ ಕರ್ನಾಟಕದಲ್ಲಿ. ಆದರೆ ಇವತ್ತು ಖುಷಿ ಆಗ್ತಾ ಇರೋಷ್ಟು ಖುಷಿ ನಾನು 450 ದೇವಸ್ಥಾನಗಳು ನೋಡಿದಾಗಲೂ ಆಗಿರಲಿಲ್ಲ ನನಗೆ. ಯಾಕಂದರೆ ಈ ಒಂದು ಊರಿನ ಹೆಸರು ನೀವು ಕೇಳಿ ಕೂಡ ಇರೋದಿಲ್ಲ. ಹರಚನಹಳ್ಳಿ ಅಂತ ಇದೊಂದು ಊರ ಹೆಸರು. ತಿಪಟೂರಿಂದ ಸುಮಾರು 4-5 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಊರು. ಹೊನ್ನವಳ್ಳಿ ರೂಟಲ್ಲಿ ಬರುತ್ತೆ. ಒಂದು ಸಾಧಾರಣ ಗ್ರಾಮ ಇದು. ಈ ಗ್ರಾಮದಲ್ಲಿ ತ್ರಿಕೂಟಾಚಲ ದೇವಸ್ಥಾನ ಇದೆ ಅಂತ ಹೇಳಿದ್ರೆ ನಿಮಗೆ ನಂಬೋಕೆ ತುಂಬ ಕಷ್ಟ ಅನ್ನಿಸ್ಬೋದು. ಅದು ಈ ವಿಶೇಷ ಏನಪ್ಪಾ ಅಂದರೆ ಈ ದೇವಸ್ಥಾನದ್ದು ಮೂರು ಶಿಖರಗಳಿರುವಂಥ ತ್ರಿಕೂಟಾಚಲ ದೇವಸ್ಥಾನ, ಸುಸ್ಥಿತಿನಲ್ಲಿರುವಂಥ ಒಂದು ದೇವಸ್ಥಾನ. ಇದನ್ನ ತ್ರಿಲಿಂಗೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಎಷ್ಟು ಅದ್ಭುತವಾಗಿದೆ ಅಂದರೆ, ನಾನು ಹಿಂಭಾಗದಲ್ಲಿ ನೀವು ಈ ಒಂದು ದೇವಸ್ಥಾನವನ್ನ ನೋಡ್ತಾ ಇದ್ದೀರಾ, ಹೊಯ್ಸಳರ ಕಾಲದ್ದಿದು. ಈ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಒಳಭಾಗದಲ್ಲಿ ಮೂರು ಗರ್ಭಗುಡಿ ಇದೆ, ಮೂರು ಶಿವಲಿಂಗ ಇದೆ, ನವರಂಗ ಇದೆ, ನಂದಿ ಇದೆ. ಮತ್ತು ದೇವಸ್ಥಾನದ ಹೊರಭಾಗ ತುಂಬ ಚೆನ್ನಾಗಿದೆ. ಇನ್ನೇಕೆ ತಡ, ಬನ್ನಿ ಈ ದೇವಸ್ಥಾನ ಹೇಗಿದೆ ನೋಡೋಣ. ಸ್ನೇಹಿತರೆ ನೋಡಿ, ಹರಚನಹಳ್ಳಿ ಊರ ಹೊರಗಡೆ ಒಂದು ದೊಡ್ಡ ಕೆರೆ ಇದೆ. ಆ ಕೆರೆ ಏರಿ ಕೆಳಗಡೆಗೆ ಈ ಒಂದು ದೇವಸ್ಥಾನ ಇದೆ, ತ್ರಿಕೂಟಾಚಲ ದೇವಸ್ಥಾನ. ಇನ್ನೂ ಎರಡು ಶಿಖರ ನಿಮಗೆ ಇನ್ನೊಂದು ಭಾಗದಿಂದ ತೋರಿಸ್ತೀನಿ. ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲಿ ಬಲಭಾಗಕ್ಕಿರುವಂತಹ ಒಂದು ಶಿಖರ ಇದು, ಗರ್ಭಗುಡಿ. ಸೊ ದೇವಸ್ಥಾನದ ಒಳಭಾಗನ ನೋಡ್ಬಿಡೋಣ ಮೊದಲು, ಆಮೇಲೆ ಹೊರಭಾಗವನ್ನ ನೋಡೋಣ. ನೋಡಿ, ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಕರ್ನಾಟಕ ಗೌರ್ಮೆಂಟು, ಕರ್ನಾಟಕ ಸರ್ಕಾರ, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹಾಕಿದ್ದಾರೆ. ಆದರೆ ಇಲ್ಲಿ ಒಳಭಾಗದಲ್ಲಿ ಮೂರು ಲಿಂಗಗಳಿರೋದ್ರಿಂದ ಇದನ್ನ ತ್ರಿಲಿಂಗೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಈ ದೇವಸ್ಥಾನದ ಒಳಭಾಗವನ್ನು ನೋಡಿಕೊಂಡು ಆಮೇಲೆ ಹೊರಭಾಗವನ್ನು ನೋಡ್ಕೊಂಬರೋಣ. ನೋಡಿ, ಇದು ಮುಖ್ಯ ಪ್ರವೇಶ ದ್ವಾರ. ಅಂದರೆ ಬಳಪದ ಕಲ್ಲಿನಲ್ಲಿ ನಿರ್ಮಾಣವಾಗಿರುವಂತಹ ಒಂದು ಪ್ರವೇಶ ದ್ವಾರವನ್ನು ನೀವು ನೋಡಬಹುದು. ನೋಡಿ, ಇದು ನಮಗೆ ಹಸಿರು ಕಲರು ಕಾಣುತ್ತೆ ಕಲ್ಲಿದು. ಅಂದರೆ ಆಗಿನ ಕಾಲದಲ್ಲಿ ಈ ರೀತಿಯ ಮೃದುವಾದ ಸೋಪ್ ಸ್ಟೋನನ್ನು ಬಳಸಿ ದೇವಸ್ಥಾನಗಳನ್ನು ನಿರ್ಮಾಣ ಮಾಡ್ತಾಯಿದ್ರು. ನೋಡಿ, ಇದು ದೇವಸ್ಥಾನ ಒಳಗಡೆಗೆ ಹೋಗ್ತಾ ಇದ್ದಾಗೆ ನಮಗೆ ನವರಂಗ ಇದೆ ಇಲ್ಲಿ. ಸಾಧಾರಣ ಶೈಲಿಯ ಸಿಲಿಂಡರ್ ಆಕಾರದ ಕಂಬಗಳು, 4 ಕಂಬಗಳಿದೆ ಇಲ್ಲಿ. ಆ ಕಂಬಗಳನ್ನು ಬಳಸಿ ಈ ಒಂದು ನವರಂಗವನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನೋಡಿ, ವಿಶೇಷ ಏನಪ್ಪ ಅಂದರೆ ಈ 4 ಕಂಬಗಳ ಮಧ್ಯದಲ್ಲಿ ರಂಗಮಂಟಪ ಅಂತ ಇದೆ. ನೋಡಿ, ಇಲ್ಲಿ ಒಂದು ಸರ್ಕಲ್ ಶೇಪ್ ನೋಡ್ತಾ ಇದ್ದೀರಾ ನೀವು ಇಲ್ಲಿ. ಇದು ರಂಗಮಂಟಪ ಅಂತ ಕರೀತಾ ಇದ್ರು. ಈ ರಂಗಮಂಟಪದಲ್ಲಿ ನಂದಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ, ಕಪ್ಪು ಕಲ್ಲಿನಲ್ಲಿ ಕಡ್ದಿರುವಂತಹ ನಂದಿ ಮೂರ್ತಿ. ನೋಡಿ, ನಂದಿ ಮೂರ್ತಿಯ ಹಿಂಭಾಗದಲ್ಲಿ ನಿಂತ್ಕೊಂಡ್ರೆ ನಮಗೆ ಮುಖ್ಯ ಗರ್ಭಗುಡಿ ಕಾಣುತ್ತೆ. ನೋಡಿ, ದೇವಸ್ಥಾನ ಒಳಭಾಗಕ್ಕೆ ಬರ್ತಾ ಇದ್ದಾಗೆ ನಮಗೆ ಕಾಣುವಂತಹ ಮುಖ್ಯ ಗರ್ಭಗುಡಿ ಇದು. ಈ ಗರ್ಭಗುಡಿಯಲ್ಲಿ ಒಂದು ಶಿವಲಿಂಗ ಇದೆ. ನೋಡಿ, ಇದು ಶಿವಲಿಂಗ ಇರುವಂತಹ ದ್ವಾರ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನೋಡಿ, ದ್ವಾರದ ಎರಡು ಕಡೆ ನಮಗೆ ಜಾಲಂಧ್ರದ ರಚನೆಗಳಿದೆ. ನೋಡಿ, ಜಾಲಂಧ್ರ ಇದು ಕಲ್ಲನ್ನು ಕೊರೆದು ಈ ರೀತಿಯಾಗಿ ಮಾಡಿರುವಂಥದ್ದು. ಇದನ್ನು ಜಾಲಂಧ್ರ ಅಂತ ಕರೀತಾರೆ. ಮತ್ತು ಇದು ಪ್ರವೇಶ ದ್ವಾರದ ಬಾಗಿಲುವಾಡ. ಈ ಭಾಗದಲ್ಲಿ ಕೂಡ ಜಾಲಂಧ್ರ ಇದೆ. ಸೊ ಇದರ ಒಳಭಾಗದಲ್ಲಿ ನಮಗೆ ಶುಕನಾಸ ಅಂದರೆ ಅಂತರಾಳ ಅಂತ ಕರಿತೀವಿ. ನವರಂಗ ಮತ್ತು ಗರ್ಭಗುಡಿಗೆ ಮಧ್ಯದಲ್ಲಿರುವಂಥದ್ದು ಶುಕನಾಸ. ನೋಡಿ, ಇದು ಮುಖ್ಯ ಶಿವಲಿಂಗ. ಇದರ ಬಾಗಿಲುವಾಡ ಕೂಡ ತುಂಬ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಮೇಲ್ಭಾಗ ಕೂಡ ನಾವು ನೋಡಬಹುದು. ಮೇಲ್ಭಾಗದಲ್ಲಿ ಪದ್ಮಮಂಡಲದ ವಿತಾನ ಇದೆ, ಭುವನೇಶ್ವರಿ ಅಂತ ಕರಿತೀವಿ. ಮತ್ತು ನೋಡಿ, ಗರ್ಭಗುಡಿಯ ಮೇಲ್ಭಾಗದಲ್ಲಿ ಈ ಶಿಖರದ ಸಣ್ಣ ಸಣ್ಣ ಮಾದರಿಗಳಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ನೋಡಿ, ಮುಖ್ಯ ಗರ್ಭಗುಡಿನಲ್ಲಿರುವಂತಹ ಶಿವಲಿಂಗ ಇದು. ನೋಡಿ, ಸುಮಾರು 2 ಅಡಿ ಎತ್ತರ ಇರುವಂತಹ ಶಿವಲಿಂಗ. ಆ ಶಿವಲಿಂಗದ ಪೀಠ ನಮಗೆ ವೃತ್ತಾಕಾರವಾಗಿರೋದು ಕಾಣಿಸುತ್ತೆ. ಸೊ ಇದಾದ ನಂತರ ಬಲಭಾಗದಲ್ಲಿ ಒಂದು ಗರ್ಭಗುಡಿ ಇದೆ. ಈ ಗರ್ಭಗುಡಿಯಲ್ಲೂ ಕೂಡ ನಮಗೆ ಇನ್ನೊಂದು ಶಿವಲಿಂಗ ಇರೋದು ಕಾಣಿಸುತ್ತೆ. ಸೊ ಈ ಶಿವಲಿಂಗದ ಈ ಗರ್ಭಗುಡಿಯ ಭಾಗದಲ್ಲಿ ನಮಗೆ ಶೈವ ದ್ವಾರಪಾಲಕರಿದ್ದಾರೆ. ಇದರ ವಿಶೇಷ ಏನಪ್ಪ ಅಂದರೆ ಇಲ್ಲಿ ಶುಕನಾಸ ಇಲ್ಲ. ಅಂದರೆ ತ್ರಿಕೂಟಾಚಲ ದೇವಸ್ಥಾನಗಳಲ್ಲಿ ಮುಖ್ಯ ಗರ್ಭಗುಡಿಗೆ ಮಾತ್ರ ಶುಕನಾಸ ಇರ್ತಿತ್ತು. ಮಿಕ್ಕ 2 ಗರ್ಭಗುಡಿಗಳು ನವರಂಗಕ್ಕೆ ಡೈರೆಕ್ಟಾಗಿ ಓಪನ್ ಇರ್ತಿತ್ತು. ನೋಡಿ, ಇಲ್ಲೂ ಕೂಡ ಒಂದು ಶಿವಲಿಂಗ, ಸೇಮ್ ಮುಖ್ಯ ಗರ್ಭಗುಡಿನಲ್ಲಿ ಏನಿದೆ ಅದೇ ಥರ ಇರುವಂತಹ ಒಂದು ಶಿವಲಿಂಗ ಇದು. ಆದರೆ ಇದರ ವಿಶೇಷ, ಇದರ ಪಾಣಿಪೀಠ ಎಡಭಾಗಕ್ಕಿದೆ. ಅಂದರೆ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾಗ್ತಾ ಇದ್ದಂತಹ ತ್ರಿಕೂಟಾಚಲ ಶೈವ ದೇವಸ್ಥಾನಗಳಲ್ಲಿ 3 ಗರ್ಭಗುಡಿ ಇರ್ತಿತ್ತು, 3 ಲಿಂಗ ಇರ್ತಿತ್ತು. ಆ 3 ಲಿಂಗಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರ ಸ್ವರೂಪ. ಅದಕ್ಕೋಸ್ಕರ ನಮಗೆ 3 ಲಿಂಗಗಳು ಇಲ್ಲಿ ಕಾಣಿಸ್ತವೆ. ಇದು ಇನ್ನೊಂದು ಗರ್ಭಗುಡಿಯಲ್ಲಿರುವಂತಹ ಶಿವಲಿಂಗ. ಈ 3 ಶಿವಲಿಂಗಗಳು ಒಂದೇ ಥರ ಇದ್ರೂ ಕೂಡ ಇದು 2 ಶಿವಲಿಂಗಗಳ ಪಾಣಿಪೀಠ ಬಲಭಾಗಕ್ಕಿದೆ, ಒಂದಕ್ಕೆ ಮಾತ್ರ ಎಡಭಾಗಕ್ಕಿದೆ. ನೋಡಿ, ಇದು ದೇವಸ್ಥಾನದ ಗೋಡೆಗಳಲ್ಲಿ ಇರುವಂತಹ ಅರ್ಧ ಕಂಬಗಳು. ಅರ್ಧ ಕಂಬಗಳನ್ನು ನೀವು ನೋಡ್ತಾ ಇದ್ದೀರಾ. ಮತ್ತೆ ನೋಡಿ, ಈ ದೇವಸ್ಥಾನ ನವರಂಗ ಅಂತ ಹೇಳಿದ್ರೆ, ನವರಂಗ ಅಂದರೆ ನವ. ಈ ನವರಂಗ ಅಂದರೆ ನವರಂಗದ 9 ಭಾಗಗಳಲ್ಲಿ ಮೇಲ್ಭಾಗದಲ್ಲಿ ತುಂಬ ಸುಂದರವಾಗಿರುವಂತಹ ವಿತಾನ ಅಂತ ಕರಿತೀವಿ, ಅಂದರೆ ಭುವನೇಶ್ವರಿ ಸಾಮಾನ್ಯವಾದ ಭಾಷೆಯಲ್ಲಿ. ಇದನ್ನು ಕೂಡ ತುಂಬ ಸುಂದರವಾಗಿ ಇಲ್ಲಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಮಧ್ಯದಲ್ಲಿ ಕಮಲದ ಮೊಗ್ಗು ಅಥವಾ ಬಾಳೆ ಮೊಗ್ಗು ಕೆಳಗಡೆ ಇಳಿಬಿದ್ದಿರೋ ಥರ ರಚನೆ ಇದೆ. ಸೊ ಅದನ್ನು ಆಧರಿಸಿ ನಮ್ಮ ಹೊಯ್ಸಳ ಶಿಲ್ಪಿಗಳು ಈ ಒಂದು ವೃತ್ತಾಕಾರದ ಒಂದು ವಿತಾನವನ್ನು ಮಾಡಿದ್ದಾರೆ. ವಿಶೇಷ ಏನು ಅಂದರೆ, ಈ ವಿತಾನದ ಸುತ್ತಲೂ ನಮಗೆ ದೇವನ ದೇವತೆಗಳಿದ್ದಾರೆ, ಅಷ್ಟ ದಿಕ್ಪಾಲಕರಿದ್ದಾರೆ. ಮತ್ತು ತುಂಬ ಸುಂದರವಾಗಿ ಇಲ್ಲಿ ಕೆತ್ತನೆಯನ್ನು ಕೂಡ ಮಾಡಲಾಗಿದೆ. ನೀವು ನೋಡ್ತಾ ಇದ್ದೀರಾ, ಈ ವಿತಾನದ ಒಳಭಾಗದಲ್ಲಿ ಸುತ್ತಲೂ ಅಷ್ಟ ದಿಕ್ಪಾಲಕರು, ದೇವತೆಗಳು, ಅವರ ಸೇವಕಿಯರು, ಸೇವಕರು ಎಲ್ಲ ನಾವು ಇಲ್ಲಿ ನೋಡಬಹುದು.
ಗೆಳೆಯರೇ, ನೋಡಿದ್ರಲ್ಲ ದೇವಸ್ಥಾನದ ಒಳಭಾಗ ಎಷ್ಟು ಸುಂದರವಾಗಿದೆ ಅಂತ, ತ್ರಿಲಿಂಗೇಶ್ವರ ದೇವಸ್ಥಾನ. ಮತ್ತು ಈ ದೇವಸ್ಥಾನದ ಅರ್ಚಕರಾಗಿರುವಂತಹ ಕಂಚಪ್ಪನವರು ನಮ್ಮ ಜೊತೆ ಇದ್ದಾರೆ. ನಾನು ಅವ್ರ ಮನೆ ಹತ್ರ ಹೋಗಿ ಅವ್ರನ್ನ ಕರ್ಕೊಂಬಂದೆ, ದೇವಸ್ಥಾನ ತೋರಿಸಿ ಬನ್ನಿ ಸರ್ ಅಂತ. ಅವ್ರು ತುಂಬ ಖುಷಿಯಿಂದ ಬಂದರು ದೇವಸ್ಥಾನ ತೋರಿಸೋದಕ್ಕೆ. ಸರ್ ನಮಸ್ಕಾರ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್, ತುಂಬ ಖುಷಿ ಆಯಿತು ನೀವು ಬಂದು ದೇವಸ್ಥಾನ ತೋರಿಸಿದ್ದಕ್ಕೆ.
ಹಾಂ.
ಇಂಥ ಒಂದು ಊರಲ್ಲಿ ಇಂಥ ಒಂದು ಅದ್ಭುತವಾಗಿರೋ ದೇವಸ್ಥಾನ ಇದೆ ಅಂತ ನನಗಂತೂ ಗೊತ್ತೇ ಇರಲಿಲ್ಲ. ನನಗೆ ಅಲ್ಲ, ತುಂಬ ಜನಕ್ಕೆ ಈ ಕಡೆ ಗೊತ್ತೇ ಇಲ್ಲ.
ಹೌದು ಸರ್.
ತಿಪಟೂರಿಂದ ಬರೀ ಒಂದು 10 ನಿಮಿಷದಲ್ಲಿ ಇಷ್ಟೊಂದು ಸುಂದರವಾಗಿರೋ ಒಂದು ದೇವಸ್ಥಾನ ನೋಡ್ಬೋದು ಅಂದರೆ ತುಂಬಾ ಖುಷಿ ಅನಿಸುತ್ತೆ.
ಹ್ಞೂ
ಸರ್, ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ಕೊಂಬರ್ತೀರಿ?
ಸರ್, ನಾವು ಸುಮಾರು ತಲಾಂತರದಿಂದಲೂ ಒಬ್ಬರು ಹೋದಂಗೆ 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 ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇರ್ತೀವಿ.
ಅದೇ ನಿಮ್ಮ ಮನೆತನದವರೆಲ್ಲ ಇದೇ ಪೂಜೆ ಮಾಡ್ಕೊಂಬರ್ತಿದ್ದಾರೆ.
ಹಾಂ, ಒಬ್ಬರು ಏನಾದ್ರು ಅವ್ರಿಗೇನೋ ತೊಂದರೆ ಆದಾಗ ಅವ್ರು ಬಿಟ್ಬಿಡ್ತಾರೆ, ಮತ್ತು ಬೇರೆ ಏನಾದ್ರು ನಾವು ಊರಲ್ಲಿ ಇದು ಮಾಡಿ ಪೂಜೆಗೆ ನಾವು ಶುರು ಮಾಡ್ತೀವಿ.
ಹ್ಞೂ
ಆ ಥರ ಮಾಡ್ಕೊಂಡು ಮಾಡ್ಕೊಂಡು ನಾವು ವರ್ಷಕ್ಕೊಂದ್ಸತಿ ಜಾತ್ರೆ ಮಾಡ್ತೀವಿ.
ಹ್ಞೂ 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 ಹ್ಞೂ
ನಮ್ಮ ಸಾರ್ತಳ್ಳಿ ಅಮ್ಮ, ಪಕ್ಕ ಬಸವಣ್ಣ ದೇವರು, ನಮ್ಮ ತಿರುಲಿಂಗೇಶ್ವರ ಎಲ್ಲ ಸೇರಿ ಜಾತ್ರೆ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ವರ್ಷ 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 ವರ್ಷಕ್ಕೊಂದ್ಸತಿ ಶಿವರಾತ್ರಿ ಆದ ತಕ್ಷಣವೇ ನಾವು ಡೇಟ್ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ.
ಅಂದರೆ ವರ್ಷ ವರ್ಷಕ್ಕೆ ಜಾತ್ರೆ ತುಂಬ ಜೋರಾಗಿ ನಡೆಯುತ್ತೆ. ಹ್ಞೂ ಹ್ಞೂ ಹ್ಞೂ
ಅದನ್ನು ನಮ್ಮ ಅಮ್ಮಯ್ಯನ ನಾವು ಆ ಥರ ಮಾಡ್ಕೊಂಡು ಫಿಕ್ಸ್ ಮಾಡ್ಕೊಂಡು ಕರ್ಕೊಂಬಂದು ಎಲ್ಲವೂ 3 ದಿನ ಜಾತ್ರೆ ಮಾಡ್ತೀವಿ. ಒಂದು ದಿವಸ ರುದ್ರಾಭಿಷೇಕ ಮಾಡ್ತೀವಿ, ಒಂದು ದಿವಸ ಕೆಂಡಪುರ ಮಾಡ್ತೀವಿ, ಒಂದು ಉತ್ಸವ ತೇರು, ಸೋಮವಾರ, ಮಂಗಳವಾರ, ಬುಧವಾರ 3 ದಿನ ಜಾತ್ರೆ ಮಾಡ್ತೀವಿ.
ಹ್ಞೂ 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 ಅದು ಯಾವ ತಿಂಗಳಲ್ಲಿ ಬರುತ್ತೆ ಈ ಜಾತ್ರೆ ಎಲ್ಲ?
ಅದು ಯಾವ ತಿಂಗಳು ಪ್ರಸನ್ನ? ಶಿವರಾತ್ರಿ ಆದ ತಕ್ಷಣ ಸಹ ನಾವು ಶಿವರಾತ್ರಿ ನಾವು ಶಿವರಾತ್ರಿ ಆದ ತಕ್ಷಣ ಜಾಂಡ ಹಾಕ್ಬಿಡ್ತೀವಿ.
ಹಾಂ, ಶಿವರಾತ್ರಿ ಸಮಯದಲ್ಲಿ.
ಆ ಥರ ನಾವು ಫಿಕ್ಸ್ ಮಾಡಿಬಿಟ್ಟಿದ್ದೀವಿ ವರ್ಷ ವರ್ಷ.
ಹಾಂ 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 ಸರಿ ಸರಿ.
ನಮಗೆ ಅಮ್ಮಯ್ಯ ಅದು 14 ಹಳ್ಳಿ ಅಮ್ಮ, ದೇವ್ರು ಸಿಗಲ್ಲ ಅದು, ಅದು ನಮ್ಮ ಗ್ರಾಮ ದೇವತೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾವು ಅದನ್ನು ಡೇಟ್ ಫಿಕ್ಸ್ ಮಾಡೋಂಗಿಲ್ಲ. ಆ ಡೇಟ್ ನಾವು ಜಾತ್ರೆ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ಕೊರೋನಾ ಬರಲಿ ಏನೇ ಬರಲಿ ನಾವು ಜಾತ್ರೆ ಯಾವುದೇ ಕಾರಣಕ್ಕೂ ನಿಲ್ಲಿಸಿಲ್ಲ ನಾವು.
ಹಾಂ, ತುಂಬ ತುಂಬ ಸಂತೋಷ ಸರ್.
ಆ ಥರ ನಾವು ಮಾಡ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಯಾಕಂದರೆ ನಮ್ಮ ಗ್ರಾಮೀಣ ಪರಿಸರದಲ್ಲಿ ಈ ಥರ ಜಾತ್ರೆಗಳು, ಉತ್ಸವಗಳೇ ನಮಗೆ ತುಂಬ ಮುಖ್ಯ ಅನಿಸುತ್ತೆ. ಅದರಿಂದನೇ ನಮ್ಮ ಸಂಸ್ಕೃತಿ, ಧರ್ಮ, ದೇವಸ್ಥಾನಗಳೆಲ್ಲ ಉಳ್ಕೊಂಡಿರೋದು. ಈ ಒಂದು ದೇವಸ್ಥಾನವನ್ನು ತುಂಬ ತುಂಬ ಸುಂದರವಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ. ಸೊ ನೀವು ಬೇರೆಯವ್ರಿಗೂ ಮಾದರಿ ಖಂಡಿತ. ಬೇರೆ ದೇವಸ್ಥಾನಗಳು ಎಷ್ಟೋ ಪಾಳು ಬಿದ್ದೋಗಿದ್ದಾವೆ, ಅಂಥವ್ರು ಈ ವಿಡಿಯೋನೇನಾದರೂ ನೋಡ್ತಾ ಇದ್ದರೆ ಯಾವ ಥರ ದೇವಸ್ಥಾನ ಇಟ್ಕೋಬೇಕು ಅನ್ನೋದು ಇವರಿಂದ ಕಲಿಬೇಕಾಗುತ್ತೆ. ತುಂಬ ಧನ್ಯವಾದಗಳು ಸರ್ ಮಾಹಿತಿ ಕೊಟ್ಟಿದ್ದು. ನೋಡಿ, ಕೆರೆ ಏರಿ ಮೇಲೆ ಬಂದು ನಿಂತಿದ್ದೀನಿ. ಇಲ್ಲಿಂದ ವ್ಯೂ ಯಾವ ಥರ ಕಾಣುತ್ತೆ ಅಂತ ನೋಡಿ. ನಮಗೆ ಸ್ಪಷ್ಟವಾಗಿ ಆ ತ್ರಿಕೂಟಾಚಲ ರಚನೆ ಇಲ್ಲಿಂದ ಕಾಣುತ್ತೆ. ಇದು ಮಧ್ಯದ ಗರ್ಭಗುಡಿ, ಬಲಭಾಗ ಮತ್ತು ಎಡಭಾಗ. ಎಷ್ಟು ಸುಂದರವಾಗಿದೆ ಇದೊಂದು ದೇವಸ್ಥಾನ. ನನಗಂತೂ ತುಂಬ ಖುಷಿ ಆಯಿತು. ನೀವು ಕೂಡ ನೋಡಲಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಖಂಡಿತ ಇಷ್ಟ ಆಗೇ ಆಗುತ್ತೆ. ಗೆಳೆಯರೇ, ದೇವಸ್ಥಾನದ ಹಿಂಭಾಗವನ್ನು ನೋಡಿದ್ವಿ. ನೋಡಿ, ಈ ದೇವಸ್ಥಾನದ ಪರಿಸರದಲ್ಲಿ ಕೆಲವು ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಿಟ್ಟಿದ್ದಾರೆ.
ನೋಡಿ, ಇಲ್ಲೊಂದು ವೀರಗಲ್ಲಿದೆ. ನೋಡಿ, ವೀರಗಲ್ಲು ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ, ಇದು ಶಾಸನೋಕ್ತ ವೀರಗಲ್ಲು. ಅದು ಅಕ್ಷರಗಳು ಕೆಲವು ಸೌದೋಗಿದ್ದಾವೆ. ನೋಡಿ, ಸುಮಾರು ಒಂದು 2-3 ಅಡಿ ಎತ್ತರ ಇರುವಂತಹ ಒಂದು ವೀರಗಲ್ಲಿದು. ಕೆಳಭಾಗದಲ್ಲಿ ಯುದ್ಧದ ಚಿತ್ರಣ ಇದೆ. ಅಂದರೆ ನೋಡಿ, ಎಲ್ಲ ಬಿಲ್ಲು ಬಾಣ ಕತ್ತಿಗಳಿಟ್ಕೊಂಡು ಯುದ್ಧ ಮಾಡ್ತಾ ಇರುವಂಥದ್ದು. ನೀವು ಸೂಕ್ಷ್ಮವಾಗಿ ಗಮನಿಸಿ, ಇಲ್ಲಿ ಹಿಂದೆ ಒಬ್ಬ ನಿಂತಿದ್ದಾನೆ. ಆತ ಮುಂದೆ ಇರುವಂಥ ಒಬ್ಬ ವ್ಯಕ್ತಿಗೆ ಬೆನ್ನಿನಿಂದ ಚೂರಿಯನ್ನು ಹಾಕಿದ್ದಾನೆ, ಕತ್ತಿ. ನೋಡಿ, ಆತ ಹಾಕಿರುವಂಥ ಚೂರಿ ಹೊಟ್ಟೆಯ ಮುಖಾಂತರ ಹೊರಭಾಗಕ್ಕೆ ಬಂದಿದೆ. ಅಂದರೆ ನೋಡಿ, ಎಷ್ಟು ಘೋರವಾಗಿ ಈ ಒಂದು ಯುದ್ಧ ನಡೆದಿರಬಹುದು. ಆ ಹಿಂದೆ ನಿಂತಿರುವಂಥ ಒಬ್ಬ ವ್ಯಕ್ತಿ ಮುಂದೆ ಇರುವಂಥ ವ್ಯಕ್ತಿಯನ್ನು ಚುಚ್ಚಿ ಕೊಂದಿದ್ದಾನೆ. ಅಷ್ಟು ಘೋರವಾಗಿ ಒಂದು ಯುದ್ಧ ನಡೆದಿದೆ. ಯಾರು ಸಾವನ್ನಪ್ಪಿದ್ದಾನೆ ಆತನ ಆತ್ಮವನ್ನು ಪಲ್ಲಕ್ಕಿಯಲ್ಲಿಟ್ಟು ಮೇಲ್ಭಾಗಕ್ಕೆ ಕೊಂಡೊಯ್ತಾ ಇದ್ದಾರೆ. ಮತ್ತು ಸ್ವರ್ಗದಲ್ಲಿ ಅಥವಾ ಕೈಲಾಸದಲ್ಲಿ ಆತ ಶಿವಪೂಜೆಯಲ್ಲಿ ಪಾಲ್ಗೊಂಡಿದ್ದಾನೆ. ನೋಡಿ, ಎಷ್ಟು ಸುಂದರವಾದ ಚಿತ್ರಣ ಈ ಒಂದು ವೀರಗಲ್ಲಿನಲ್ಲಿದೆ ಅಂದರೆ ತುಂಬ ಖುಷಿಯಾಗುತ್ತೆ ನೋಡೋದಕ್ಕೆ. ಸ್ನೇಹಿತರೆ ನೋಡಿ, ಈ ಒಂದು ದೇವಸ್ಥಾನದ ಮುಂಭಾಗ ಸುಮಾರು 17ನೇ ಶತಮಾನಕ್ಕೆ ಸೇರಿರುವಂಥ ಒಂದು ಶಾಸನವನ್ನು ಸಂರಕ್ಷಣೆ ಮಾಡಿದ್ದಾರೆ. ಇದರಲ್ಲಿ ಕನ್ನಡದ ಅಕ್ಷರಗಳಿದೆ. ಇದ್ರ ಪ್ರಕಾರ ಮಹಾಮಂಡಲೇಶ್ವರ ಆಗಿದ್ದ ಅಹೋಬಲ ರಾಜ ಅಂತ, ಆತನ ಮಗ ಕೇಶವ ರಾಜೇಂದ್ರ ಅಂತ. ಆ ಕೇಶವ ರಾಜೇಂದ್ರ ಕವಿ ಲಿಂಗರಸರಿಗೆ ಅಗ್ರಹಾರವಾಗಿದ್ದ ಹರೀಶ್ವರಪುರವನ್ನು ದಾನವಾಗಿ ಕೊಟ್ಟಿರೋದಾಗಿ ಇದರ ಮಾಹಿತಿ ಇದೆ. ಇದೇ ಶಾಸನದ ಅಕ್ಕಪಕ್ಕ ಇನ್ನೂ ಸಹ ಕೆಲವು ಕಲ್ಲುಗಳಿದ್ದಾವೆ. ಇದೆಲ್ಲ ದೇವಸ್ಥಾನದ ಶಿಲೆಗಳು. ಮತ್ತು ಇಲ್ಲಿ ಒಳಭಾಗದಲ್ಲಿ ಒಂದು ಶಾಸನ ಇದೆ, ಬಹುತೇಕ ಸವದು ಹೋಗಿರುವಂಥ ಒಂದು ಶಾಸನ. ಅದು ಕೂಡ ಒಳಗಡೆ ಮಣ್ಣಲ್ಲಿ ಸುಮಾರು ಪಾಲು ಮುಚ್ಚೋಗಿದೆ. ಅದನ್ನು ಹೊರಗಡೆ ತೆಗೆದು ಸಂರಕ್ಷಣೆ ಮಾಡಬೇಕಾಗಿದೆ. ಈ ಸ್ಮಾರಕಗಳ ಹಿಂಭಾಗದಲ್ಲಿ ಒಂದು ಚಿಕ್ಕದಾದಂಥ ಒಂದು ಕೊಳ ಇದೆ. ಈ ಕೊಳನ ಕೂಡ ಜೀರ್ಣೋದ್ಧಾರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸದ್ಯಕ್ಕೆ ನೀರೇನೂ ಇಲ್ಲ, ಆದರೆ ಸುಮಾರು ಒಂದು 15 ಅಡಿ ಆಳ ಇರುವಂಥ ಒಂದು ಕೊಳ ಇದು. ಎಲ್ಲ ಗಿಡ ತುಂಬ್ಕೊಂಬಿಟ್ಟಿದೆ. ಫ್ರೆಂಡ್ಸ್, ನೋಡಿದ್ರಲ್ಲ, ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಹರಚನಹಳ್ಳಿಯ ತ್ರಿಲಿಂಗೇಶ್ವರ ದೇವಸ್ಥಾನ ತುಂಬ ಸುಂದರವಾಗಿರುವಂಥ ಒಂದು ದೇವಸ್ಥಾನದ ದರ್ಶನವನ್ನು ನೀವು ಮಾಡಿದ್ರಿ. ನೀವೇನಾದರೂ ತಿಪಟೂರಿಗೆ ಬಂದರೆ ತಿಪಟೂರಿಂದ ಹೊನ್ನವಳ್ಳಿ ರೂಟಲ್ಲಿ ಹರಚನಹಳ್ಳಿ ಅಂತ ಒಂದು ಊರು ಸಿಗುತ್ತೆ. ಆ ಊರಿನ ಹೊರಭಾಗದಲ್ಲಿರುವಂತಹ ಒಂದು ದೇವಸ್ಥಾನ ಇದು. ಮರೀದೆ ಈ ಕಡೆಗೆ ಬಂದರೆ ಈ ದೇವಸ್ಥಾನವನ್ನು ನೀವು ಕೂಡ ದರ್ಶನ ಮಾಡಿ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.